ಡ್ರೋನ್ ಪ್ರತಾಪ್ ಆಟವನ್ನ ಲೈಕ್ ಮಾಡಿದ್ದಾರೆ ಅಶ್ವಿನಿ ಮೇಡಮ್ ಅವರು. ತುಂಬಾನೇ ಇಷ್ಟಪಡ್ತಾರೆ ಪ್ರತಿಯೊಬ್ಬರು ಸೆಲೆಬ್ರಿಟೀಸ್ಗಳು ಕೂಡ ಅಷ್ಟೇ. ಯಾಕೆಂದ್ರೆ Hanumantha ಚಿರಪರಿಚಯ, ಆತ ಕೂಡ ಮುಂಚೆಯಿಂದನೇ ಸೆಲೆಬ್ರಿಟಿ. ಸೊ ಒಳ್ಳೆ ರೀತಿಯಲ್ಲಿ ಆಟನ ಆಡಿದ್ದಾನೆ, ಸರಿಗಮಪ ಶೋ ಆಗಿರ್ಬೋದು ಎಲ್ಲವನ್ನೂ ಕೂಡ ನಿಭಾಯಿಸಿದ್ದಾನಲ್ಲ. ಸೊ ಹೀಗಾಗಿ ಈತನಿಗೂ ಕೂಡ ಎಕ್ಸ್ಪೀರಿಯನ್ಸ್ ಇದೆ, ರಿಯಾಲಿಟಿ ಶೋ ಅಂದ್ರೆ ಯಾವ ರೀತಿ ಇರುತ್ತೆ ಅಂದ್ರೆ ಬಿಗ್ ಬಾಸ್ ಹೊಸ ಎಕ್ಸ್ಪೀರಿಯನ್ಸ್ ಇದು, ಇದೇ ಬೇರೆ ಥರ ಅದೇ ಬೇರೆ ಥರ. ಬಟ್ ಫಾರಿನ್ಗೆಲ್ಲ ಹೋಗಿ ಬಂದಿದ್ದಾನೆ, ಒಂದು ಭರ್ಜರಿ ಬ್ಯಾಚುಲರ್ಸ್ ಅಂತ ಒಂದು ಕಾರ್ಯಕ್ರಮ ಇತ್ತಲ್ಲ, ಸೊ ಅದರಲ್ಲಿ ತುಂಬ ಚೆನ್ನಾಗಿ ಭಾಗವಹಿಸಿದ. ಈಗ ಬಿಗ್ ಬಾಸ್ ಮನೇಲೂ ಕೂಡ ಅಷ್ಟೇ 12ನೇ ವಾರ ಚಾಲ್ತಿಯಲ್ಲಿದೆ. ರಜತ್ ಟೀಮ್ ಜೊತೆ ಆಟ ಆಡ್ತಾ ಇದ್ದಾನೆ, ಈತನಿಗೆ ಅವಕಾಶನ ಕೊಡಬೇಕಾಗುತ್ತೆ. Hanumantha ಆಟ ಆಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಗೇಮ್ ಪ್ಲೇ ಎಲ್ಲವೂ ಕೂಡ ಇರುತ್ತೆ. ಮತ್ತೆ ಮಾತನಾಡ್ತಾನೆ, ವಾಯ್ಸ್ ರೈಸ್ ಮಾಡ್ತಾ ಇದ್ದಾನೆ. ಈಗ ಮುಂಚೆ ಅಂದ್ರೆ ಎದುರ್ಕೋತಾ, ಈಗ ವಾಯ್ಸ್ ರೈಸ್ ಮಾಡ್ತಿದ್ದಾನೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ. Hanumantha ಅವರು ಇದೇ ರೀತಿ ಮುಂದುವರಿಬೇಕು, ಟಾಪ್ 5 ಕಂಟೆಸ್ಟೆಂಟ್ ಆಗಬೇಕು. ಅವರ ಅಭಿಮಾನಿಗಳಿಗೆ ತುಂಬಾನೇ ಇಷ್ಟ ಅಂತೆಲ್ಲ ಅಶ್ವಿನಿ ಮೇಡಮ್ ಅವರು ಕೂಡ ತುಂಬಾನೇ ಮೆಚ್ಚುಗೆಯ ಮಾತನ್ನ ತಿಳಿಸ್ತಾರೆ. ನಿಮಗೂ ಕೂಡ Hanumantha ಇಷ್ಟ. Hanumantha ಅವರು ಫೈನಲ್ಗೆ ಬರಬೇಕಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೇ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರ ನೆಚ್ಚಿನ ಸ್ಪರ್ಧಿ ಕಂಟೆಸ್ಟೆಂಟ್ Hanumantha ಸೇವ್ ಆಗಿದ್ದಾರೆ. 11ನೇ ವಾರ 12ನೇ ವಾರಕ್ಕೆ ಕಾಲಿಟ್ಟಿದ್ದಾರೆ, ಆಟ ಆಡ್ತಾ ಇದ್ದಾರೆ.